ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಇದೊಂದು ಗಾಡಿ ಕಳಿಸ್ಕೊಡಿದ್ರೆ ವಿಡಿಯೋ.
ಹಾ, ಇದೆ ನೋಡಿ.
Swift Dzire.
Dzire sir.
ಎಷ್ಟು ಮಾಡಲ್ ಇದು?
ಇದು 19 ಮಾಡಲ್ ಸರ್.
19 ಮಾಡಲ್ ಇದು?
ಹಾಂ ಸರ್.
ಓನರ್ಶಿಪ್ ಎಷ್ಟೈತೆ ಇದು ಗಾಡಿ?
ಇದು ಸಿಂಗಲ್ ಓನರ್ ಗಾಡಿ ಇದು.
ಸಿಂಗಲ್ ಓನರ್ ಐತೆ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಈ ವೆಹಿಕಲ್ ಮೇಲೆ ಲೋನ್ ಏನಾರ ಆಯ್ತಾ?
ಲೋನ್ ಏನಿಲ್ಲ ಸರ್.
ಲೋನ್ ಏನಿಲ್ಲ.
ಹ್ಮ್.
ಎಲ್ಲ ಮಾಡಲ್ಲ ಗಾಡಿ ಇದು?
ಎಲ್ಲ ಬೋರ್ಡ್ ಸರ್, ಎಲ್ಲ ಬೋರ್ಡ್.
ಟ್ಯಾಕ್ಸ್ ರನ್ನಿಂಗ್ ಇದೆಯಾ ಇದು?
ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಮ್.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಸರ್, ಇದು power window, power steering, sound system, company system ಬರುತ್ತೆ.
ಹ್ಮ್ ಹ್ಮ್ ಹಾಂ, ವಿಡಿಐ ಏನೇ ಇದು?
ಹಾ, VDI sir.
Diesel variant.
Diesel variant.
20 ಕೊಡ್ತದಲ್ಲ ಮೈಲೇಜ್ ಗಾಡಿ ಇದು?
ಸರ್?
20+ ಬರ್ತದಲ್ಲ ಮೈಲೇಜ್?
ಬರುತ್ತೆ ಸರ್, ಬರುತ್ತೆ.
20+ ಮೈಲೇಜ್ ಬರ್ತದೆ.
ಮತ್ತೆ ಸ್ಟೇರಿಂಗ್ ಎಲ್ಲ ಆಪ್ಷನ್ಸ್ ಇದೆ.
ಹೌದಾ?
ಹ್ಮ್.
ಸ್ಟೇರಿಂಗ್ ಅಲ್ಲಿ ಕಂಟ್ರೋಲ್ ಇದೆಯಾ?
ಹಾ, ಅಲ್ಲಿಯೂ ಇದೆ.
ಹೌದು. ಇದು ಏರ್ ಬ್ಯಾಗ್ ಬರ್ತದಲ್ಲ?
ಇದು air bag
front?
Front air bag ಇಲ್ಲ ಅನ್ಸುತ್ತೆ ಸರ್.
ಹೌದಾ?
ಹ್ಮ್.
ಓಕೆ ಓಕೆ, ಈ ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಸರ್, ಇದು ಬೆಂಗಳೂರಲ್ಲಿ ಇದೆ ಗಾಡಿ.
ಬ್ಯಾಂಗ್ಳೂರು. ಯಾವ ಏರಿಯಾದಲ್ಲಿ ಗಾಡಿ ಇರೋದು?
ಸರ್, ಇದು ರಾಜ್ಕುಮಾರ್ ಸಮಾಧಿ ಹತ್ರ.
ಹಾ ಹಾ ಬ್ಯಾಂಗ್ಳೂರು.
ಹ್ಮ್. ಹ್ಮ್.
ಬಟ್ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ ಅಲ್ಲ ಗಾಡಿದು?
ಸರ್?
ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಬ್ಯಾಂಗ್ಳೂರ್ ಲೊಕೇಶನ್?
ಹೌದು ಸರ್, ಬೆಂಗಳೂರು ಲೊಕೇಶನ್.
ಹೇಳ್ತೀರಾ ಗಾಡಿ?
ಕಸ್ಟಮರ್ ಗಾಡಿ, ಕಸ್ಟಮರ್ ಗಾಡಿ ಇದು.
ಹೌದಾ?
ಹ್ಮ್.
ಇದಕ್ಕೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಇದು 680 ಹೇಳ್ತಾ ಇದ್ದಾರೆ ಕಸ್ಟಮರ್.
680?
ಹ್ಮ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಇದು ಕ್ಯಾಶೇ ಇದು, ಲೋನ್ ಅಂತ ಆಗಲ್ಲ ಈ ಗಾಡಿ.
ಹಾಂ ಹಾಂ
ಬಾಳ ಅಂದ್ರೆ ಇನ್ನು ಒಂದು ವೀಕಲ್ ಇದು ಆಗ್ಬೇಕು. ಅರ್ಜೆಂಟ್ ಇದೆ, ಒಂದು ವೀಕಲ್ಲೇ ಗಾಡಿ ಹೋಗುತ್ತೆ ಇದು.
ಹೌದಾ? ಹ್ಮ್ ಹ್ಮ್
ಇದು 660 ತನಕ ಫೈನಲ್ ಆಗುತ್ತೆ ನೋಡಿ.
6,60,000?
ಹಾ, 60,000.
ಫೈನಲ್.
ಹಾ, ಬಟ್ ಪಾರ್ಟಿ ಮೇಲೆ ಡಿಪೆಂಡೆಂಟ್. ಹಂಗಾಗಿ ನೋಡ್ಕೋಬೇಕು ಅವ್ರು ಸ್ವಲ್ಪ ಏನಾದ್ರು ಫುಲ್ ಕ್ಯಾಶ್ ಮಾಡ್ಕೊಟ್ಟಿದ್ರು ಮಾಡ್ಕೊಟ್ರೆ ಅಂದ್ರೆ 615 ಫೈನಲ್ ಮಾಡಬಹುದು.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾ ಸರ್.
ನಮ್ಮ ಕಡೆಯಿಂದ ಬಂದು ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay, done.